Hi hello friends, welcome back to our YouTube channel. So ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ನಾವು ಕೆ ಆರ್ ನಗರಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ನನ್ನ ಮಗಂದು ಬರ್ತ್ ಸರ್ಟಿಫಿಕೇಟ್ ತಗೊಳ್ಳೋಣ ಅಂತ ಹೇಳಿ, ಜೊತೆಗೆ ಪಾಪು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಪಾಪುನ ಯಾಕೆ ಕರ್ಕೊಂಡು ಹೋಗ್ತಿದೀವಿ ಅಂತ ಅಂದ್ರೆ, ಆ ಪಾಪುಗೆ ಸ್ವಲ್ಪ ಕೆನ್ನೆನಲ್ಲಿ ರ್ಯಾಷಸ್ ತರ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಒಂದ್ಸಲ ಡಾಕ್ಟರ್ ತೋರಿಸ್ಕೊಂಡು ಹೋಗೋಣ ಅಂತ ಹೇಳಿ ಪಾಪುನು ಕೂಡ ಕರ್ಕೊಂಡು ಹೋಗ್ತಿದೀವಿ. ನನ್ ಪಾಪುಗ್ ರ್ಯಾಷಸ್ ಆಗಕ್ ಕಾರಣ ಇವ್ರೆ. ನೋಡಿ ನೋಡಿ ಇವ್ರೆ. ಅವ್ರ ಮಗಂಗೆ ಹೋಗೋದು ಬರೋದು ಮುತ್ ಕೊಡೋದು, ಹೋಗೋದು ಬರೋದು ಮುತ್ ಕೊಡೋದು, ಮುತ್ ಕೊಟ್ಟು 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 ಪಾಪುಗೆ ಕೆನ್ನೆ ಎಲ್ಲ ಸ್ವಲ್ಪ ಸಣ್ಣ ಸಣ್ಣ ಗುಳ್ಳೆಗಳ ತರ ಆಗ್ಬಿಟ್ಟಿದೆ. ಹಂಗಂತ ಬೈದ್ರೆ ನನ್ನಿಂದಲ್ಲ, ನೋಡೋಣ ಬಾ ಡಾಕ್ಟರ್ ಹತ್ರ ತೋರ್ಸೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಆ ಅದಕ್ಕೆ ಇವಾಗ ಅವನನ್ನು ಕೂಡ ಕರ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಹರ್ಷನ್ ಹೊಸ ಲುಕ್ ಇದು. ಎಲ್ರು ಈ ಕಡೆ ತಿರುಗಿ ಹಿಂಗೆ ಚೆನ್ನಾಗ್ ಕಾಣಿಸ್ತಿದ್ದಾರೆ. ನನ್ಗೆ ಆ ಗಡ್ಡ ಎಲ್ಲ ಬಿಟ್ಬಿಟ್ಟಿರೋದ್ ನೋಡ್ಬಿಟ್ಟು ದೇವದಾಸ್ ತರ ಕಾಣಿಸ್ತಿದ್ರು. ಕೂದ್ಲೇನಾಯ್ತು ಹರ್ಷ?
ದೇವ್ರ ಸನ್ನಿಧಿ ಕೊಟ್ಬಿಟ್ಟಿದ್ದೆ.
ಸನ್ನಿಧಿ ಕೊಟ್ಬಿಟ್ಟಿದಾರಂತೆ ಸನ್ನಿಧಿಗೆ. ಎಸ್, ಹಾಸ್ಪಿಟಲ್ಗೆ ಪಾಪನ ತೋರ್ಸಾಯ್ತು, ಬಂದಿದ್ದಾರೆ. ಅವನು ಶೆಕೆಗೆ ಉದ್ದಾಡ್ತಿದೆ ಅದನ್ನು. ಓನು ಪುತ್ತನಿ, ಓನು ರಜಾ. ಎಸ್, ಹರ್ಷ ಇವಾಗ ಪುರಸಭೆಗೆ ಬಂದಿದ್ದಾರೆ. ಹಾಸ್ಪಿಟಲ್ ಇಂದ ಕೆಲಸ ಮುಗಿಸಿ ಬಂದಾಯ್ತು. ಆಕ್ಚುಲಿ ಇವಾಗ ರುಚಿ ಕೂಡ ಬರ್ತಿದ್ದಾಳೆ. ಅವಳಿಗೆ ಫುಲ್ ಸರ್ಪ್ರೈಸ್ ಕೊಡ್ಬೇಕು. ಯಾಕೆಂದ್ರೆ ನನ್ ಮಗ ಫಸ್ಟ್ ಟೈಮ್ ಅವ್ರ ಚಿಕ್ಕಿನ ಪಿಕಪ್ ಮಾಡಕ್ ಬಂದಿದ್ದಾನಲ್ವಾ. ಆ ಅವಳಿಗೆ ಅಂದ್ರೆ ಅವ್ರ ಬಾವ ಮಾತ್ರ ಬಂದಿದ್ದಾರೆ ಅಂತ ಗೊತ್ತು, ನಾವಿಬ್ರು ಬಂದಿರೋದ್ ಗೊತ್ತಿಲ್ಲ. ಅಂದ್ರೆ ನಾನು ಪಾಪು ಬಂದಿರೋದ್ ಗೊತ್ತಿಲ್ಲ, ಅವ್ರ ಬಾವ ಬಂದಿದ್ದಾರೆ ಅಂತ ಗೊತ್ತು ಅವಳಿಗೆ. ಅದಕ್ಕೆ ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ನಾವ್ ಹೇಳಿಲ್ಲ. ನನ್ ಮಗ ಫಸ್ಟ್ ಟೈಮ್ ಅವ್ರ ಚಿಕ್ಕಿನ ಪಿಕಪ್ ಮಾಡಕ್ ಬಂದಿದ್ದಾನೆ. ಸೊ ನೋಡೋಣ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಅವಳು ಪಾಪುಗೋಸ್ಕರನೇ ಪಾಪ ರಜಾ ಹಾಕಿ ಬರ್ತಿರೋದು. ಯುಗಾದಿ ಹಬ್ಬಕ್ಕೂ ಬಂದಿರ್ಲಿಲ್ಲ. ಆ ಏನಂದ್ರೆ ಯುಗಾದಿ ಹಬ್ಬಕ್ಕೆ ಬರೀ ಒಂದೇ ದಿನ ರಜಾ ಇರೋದು ಅಂತ ಹೇಳಿ ಆ ಇವತ್ತು ಫ್ರೈಡೆ, ಇವತ್ತು ಬರ್ತಿದ್ದಾಳೆ. ನಾಳೆ ಬಂದು ಸೆಕೆಂಡ್ ಸ್ಯಾಟರ್ಡೆ ಇರುತ್ತೆ, ಸೊ ಅದು ರಜಾ ಇರುತ್ತೆ. ಅಂಡ್ ಸಂಡೇ ರಜಾ ಇರುತ್ತೆ. ಸೊ ಪಾಪು ಜೊತೆ ಒಂದ್ ಎರಡು ದಿನ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳಿ ಇವತ್ತು ರಜಾ ತಗೊಂಡ್ ಬರ್ತಿದ್ದಾಳೆ. ನೋಡೋಣ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಹೇಳಿ. ಬಂದಿದ್ದಾಳಂತೆ, ಇವಾಗ ಬಸ್ ಸ್ಟಾಪ್ ಅಲ್ಲಿ ಇದ್ದಾಳೆ. ಹೋಗೋಣ, ಕರ್ಕೊ ಬರೋಣ ಈಗ ಅವಳನ್ನ.
ಆ್ಯಕ್ಚುಲಿ ಏನಂದರೆ ನಾನು ರುಚಿಗೆ ಸರ್ಪ್ರೈಸ್ ಕೊಡಬೇಕಂತ ಹೇಳಿ ಅವಳಿಗೆ ಹೇಳಿರಲಿಲ್ಲ ನಾನು. ಆ್ಯಕ್ಚುಲಿ ಹಿಂದೆನೇ ಹಿಂದಿನ ದಿನವೇ ಪ್ಲ್ಯಾನ್ ಆಗಿತ್ತು ನಾನು ಕೆ ಆರ್ ನಗರ ಹೋಗ್ಬೇಕು ನಾಳೆ ಅಂತ ಹೇಳಿ. ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿರಲಿಲ್ಲ. ಬಟ್ ನಮ್ಮಮ್ಮ ಈ ಸರ್ಪ್ರೈಸ್ನೆಲ್ಲ ಹಾಳು ಮಾಡಾಕ್ಬಿಟ್ಟಿತ್ತು. ಏನಂದರೆ ನಮ್ಮಮ್ಮ ನಾನೇ ಆಗಲಿ ಅವಳೇ ಆಗಲಿ, ಸೊ ನಾವು ಎಲ್ಲಿಂದಾರು ಬರ್ತಿದ್ದೀವಿ ಅಂದರೆ, ಅಕಸ್ಮಾತ್ ಹೋಗ್ತಿದ್ದೀವಿ ಅಂದರೆ, ನಾವು ನಮ್ಮ ಡೆಸ್ಟಿನಿ ರೀಚ್ ಆಗೋವರೆಗೂ ನಮ್ಮಮ್ಮ ಒಂದು ಇಪ್ಪತ್ತು ಸಲ ಕಾಲ್ ಮಾಡ್ತಾನೆ ಇರುತ್ತೆ. ಸೊ ಅಗೇನ್ ಇಲ್ಲೂ ಅದೇ ಆಗಿದೆ. ರುಚಿಗೆ ಬಂದ್ಯಾ ಬಂದ್ಯಾ ಅಂತ ಕಾಲ್ ಮಾಡಿದ್ದೆ. ಅವಾಗ ಹೇಳ್ಬಿಟ್ಟಿದ್ದೆ ಹರ್ಷಿ ಕೂಡ ಬಂದಿದ್ದಾಳೆ ಅಂತ ಹೇಳಿ. ಸೊ ಅವಳು ಸರ್ಪ್ರೈಸ್ ಆಗಲಿಲ್ಲ, ಗೊತ್ತಿತ್ತಲ್ಲ ಅವಳಿಗೆ, ಬಟ್ ಖುಷಿ ಪಟ್ಲು. ಸೊ ನನ್ನ ಮಗ ಕರ್ಕೊಂಡು ಹೋಗಕ್ಕೆ ಬಂದಿದ್ದಾನೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅವಳ ರಿಯಾಕ್ಷನ್ ನೋಡ್ತಿರ್ಬೋದು, ಪಾಪುಗೆ ಕೆನ್ನೆನಲ್ಲಿ ರ್ಯಾಷಸ್ ಆಗಿರೋದಕ್ಕೆ ಅಲ್ಲಿಂದನೇ ಬೈತಾ ಬರ್ತಿದ್ದಾಳೆ, ಇದು ಇಷ್ಟೊಂದೆಲ್ಲ ಆಗೋವರೆಗೂ ಏನು ಮಾಡ್ತಿದ್ದೆ ನೀನು ಅಂತ ಹೇಳಿ. ಇನ್ನು ಬಿಸಿಲು ಸೆಕೆ ವಿಪರೀತ ಇದ್ದಿದ್ದರಿಂದ ನನ್ನ ಮಗನೂ ಸ್ವಲ್ಪ ಅನ್ಕಂಫರ್ಟಬಲ್ ಆಗಿ ಫೀಲ್ ಮಾಡ್ತಿದ್ದ. ಸೊ ಅದಕ್ಕೆ ಸ್ವಲ್ಪ ಎತ್ಕೊಂಡಿದ್ದೆ. ಇನ್ನು ಬರ್ತಾನೆ ರುಚಿ ಸ್ವಲ್ಪ ಸ್ಯಾನಿಟೈಸ್ ಎಲ್ಲ ಮಾಡಿಕೊಂಡು ಅವಳು ಎತ್ಕೊಂಡು ಮಲಗಿಸ್ಕೊಂಡಿದ್ದಾಳೆ. ಸೊ ಒಂದು ಏನೋ ಒಂದು ಖುಷಿ ಅವಳಿಗೆ, ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ ನನಗೆ ಅಂತ ಹೇಳ್ತಿದ್ಲು. ಸೊ ನಾನು ಅವಳನ್ನು ರೇಗಿಸ್ತಿದ್ದೀನಿ ಏನಂದರೆ,
ನಮ್ಮ ಮನೆಯಲ್ಲಿ ಯಾರೊಬ್ಬರು ಕೂಡ ಹೆಣ್ಣು ಬೇಕು ಗಂಡು ಬೇಕು ಅಂತ ಕೇಳ್ತಿರ್ಲಿಲ್ಲ, ಇವಳು ಮಾತ್ರ ಡಿಮ್ಯಾಂಡ್ ಮಾಡೋಳು. ಹೆಣ್ಣು ಮಗು ಆದರೆ ನಾನಂತೂ ಎತ್ಕೊಳ್ಳೋದು ಮುದ್ದು ಮಾಡೋದು ಎಲ್ಲ, ಗಂಡು ಮಗು ಆದರೆ ನಾನಂತೂ ಎತ್ಕೊಳ್ಳಲ್ಲ ಅಂತ. ಇವತ್ತು ನನ್ನ ಮಗ ಫಸ್ಟ್ ಟೈಮ್ ಕರ್ಕೊಂಡೋಗಕ್ಕೆ ಬಂದವನೆ, ಗೊತ್ತಾಯ್ತಾ ಗಂಡು ಮಗು ಆಗಿರೋದಕ್ಕೆ.
ಇಲ್ಲ, ನಿನ್ನೆ ಕೆ ಆರ್ ನಗರಕ್ಕೆ ಬಂದು ಬಾವ, ಯಾರು ಕರ್ಕೊಂಡು ಹೋಗೋರು ಬಂದಿರಲಿಲ್ಲ ಬಾವ ಫಸ್ಟ್ ಟೈಮ್.
ಎಸ್, ಹೌದು, ನಮ್ಮ ಮನೆಯಲ್ಲಿ ಯಾರೊಬ್ಬರು ಕೂಡ ಆ ಮಗು ಈ ಮಗು ಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಿದ್ದವರಿಲ್ಲ. ಇನ್ಫ್ಯಾಕ್ಟ್ ನಾನು ಹರ್ಷ ಕೂಡ ಈ ವಿಷಯದ ಬಗ್ಗೆ ಡಿಸ್ಕಷನ್ ಕೂಡ ಮಾಡಿಲ್ಲ. ಏನಂದರೆ ನಮ್ಮಿಬ್ಬರಲ್ಲೂ ಆ ಮಗು ಈ ಮಗು ಅನ್ನೋ ಡಿಫ್ರೆನ್ಸಿಯೇಷನ್ ಕೂಡ ಇಲ್ಲ. ನಮಗೆ ಮಗು ಅನ್ನೋ ಕಾನ್ಸೆಪ್ಟೇ ಬ್ಯೂಟಿಫುಲ್ ಅಲ್ವಾ. ಬಟ್ ನಮ್ಮ ರುಚಿ ಯಾವಾಗಲೂ ಹೇಳ್ತಿದ್ಲು, ನಂಗೆ ಹೆಣ್ಮಗುನೇ ಬೇಕು, ಹೆಣ್ಮಗು ಆಗಲಿ ಅಂತ ನಾನು ಎಲ್ಲ ದೇವ್ರ ಹತ್ರ ಹರಕೆ ಕಟ್ಕೊಂಡಿದ್ದೀನಿ. ಸೊ ನಾನು ಹೆಣ್ಮಗು ಆದರೆ ಮಾತ್ರ ಎತ್ಕೊಳ್ಳೋದು, ನಿನ್ಗೆ ಈಗಲೇ ಹೇಳಿದ್ದೀನಿ ಅಂತೇಳಿ ಯಾವಾಗಲೂ ಬ್ಲ್ಯಾಕ್ಮೇಲ್ ಮಾಡ್ತಿದ್ಲು. ನಾನು ಹೆಣ್ಮಗುಗೆ ಆಲ್ರೆಡಿ ಹೆಸರೆಲ್ಲ ಹಿಡ್ಕ ಹುಡುಕಿಟ್ಟಿದ್ದೀನಿ ಗೊತ್ತಾ, ನಂಗೆ ಹೆಣ್ಮಗುನೇ ಬೇಕು ಹರ್ಷಿ ಅಂತ ಹೇಳ್ತಿದ್ಲು. ಬಟ್ ಏನಂದರೆ ಆ ಗಂಡು ಮಗು ಆಗೋಯ್ತು. ನಾನು ಅದಕ್ಕೆ ಅವಳಿಗೆ ಹೇಳ್ತಿದ್ದೆ ಯಾವಾಗಲೂ, ಇವಾಗ ಹೀಗೆ ಹೇಳ್ತೀಯಾ, if in case ಗಂಡು ಮಗು ಆದರೂ ಕೂಡ ನೀನೇ ಜಾಸ್ತಿ ಪ್ರೀತಿ ಮಾಡೋದು ಮುದ್ದು ಮಾಡೋದು ನೋಡ್ತಿರು ಅಂತ ಹೇಳ್ತಿದ್ದೆ. ಆ್ಯಂಡ್ ಅವಳು ಕೂಡ ಅದೇ ಹೇಳ್ತಿದ್ಲು, ಪಾಪು ಹುಟ್ಟಿದಾನೆ ಅಂದ ತಕ್ಷಣ ನನಗೆ ಆ ಖುಷಿ ಹೇಳೋಕ್ಕೆ ಆಗಲ್ಲ. ಆ್ಯಂಡ್ ನನ್ನ ಮಗನ ಮುಖ ನೋಡಿದಾಗಂತೂ ನನಗೆ ಅದೆಷ್ಟು ಖುಷಿ ಆಯಿತು ಅಂತ ಎಕ್ಸ್ಪ್ಲೈನ್ ಕೂಡ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ಲು. ಸೊ ನೋಡಿದ್ಯಾ ಅಂತ ಹೇಳಿ ನಾನು ಅವಳಿಗೆ ಹೇಳ್ತಿದ್ದೆ. ಆ್ಯಂಡ್ ಇವಾಗ ಊರಿಗೂ ಬಂದ್ವಿ. ಇವತ್ತು ನಮ್ಮ ಊರಿನಲ್ಲಿ ಹಬ್ಬ ಕೂಡ ಇತ್ತು, ಬಂಡಿ ಹಬ್ಬ. ಸೊ ಹಬ್ಬಕ್ಕೆ ಬಂಡಿ ಕೂಡ ರೆಡಿ ಮಾಡಿದ್ದಾರೆ. ಇವತ್ತು ಹಬ್ಬ ಇದ್ದಿದ್ರಿಂದನೇ ಅಮ್ಮ ಬರೋಕ್ಕಾಗಲಿಲ್ಲ. ಬಟ್ ಅಮ್ಮಂಗೆ ನಮ್ಮನ್ನು ಮಾತ್ರ ಕಳ್ಸೋದಕ್ಕೆ ಇಷ್ಟ ಇಲ್ಲ, ಹರ್ಷ ಇರಲಿ ನಾನು ಕರ್ಕೊಂಡೋಗಿ ಬರ್ತೀನಿ ಅನ್ನೋದಕ್ಕೋಸ್ಕರ ಸುಮ್ಮನೆ ಆದರು.
ಏನಂದರೆ ನಮ್ಮಮ್ಮಂಗೆ ಹೆವಿ ಪ್ಯಾಂಪರ್ ಮಾಡೋದು. ನಾವೆಲ್ಲಾದರೂ ಹೋದ್ರಂತೂ ಬರೋವರೆಗೂ ನಮ್ಮಮ್ಮ ಊಟ ಕೂಡ ಮಾಡಿರಲ್ಲ. ನನಗೆ ನಿಮ್ಮ ಮುಖ ನೋಡೋವರೆಗೂ ನನಗೆ ನೆಮ್ಮದಿನೇ ಇರಲ್ಲ ಅಂತ ಯಾವಾಗಲೂ ಹೇಳ್ತಿರುತ್ತೆ. ಸೊ ನಂಗೆ ಡಾಕ್ಟರ್ ಕೂಡ ಹೇಳ್ತಿರ್ತಾರೆ, ಯಾವಾಗಲೂ ನಿಮ್ಮಮ್ಮನ ಜೊತೆ ಬರ್ತೀಯ, ನೀನು ಯಾವಾಗ ಕಲ್ತ್ಕೊಳ್ಳೋದು ಅಂತೇಳಿ. ನಾವು ನಮ್ಮಮ್ಮನ ಜೊತೆ ಬರಲ್ಲ, ನಮ್ಮಮ್ಮನೇ ನಮ್ಮ ಜೊತೆ ಬರೋದು ಅಂತ ಹೇಳಿ ನಾವು ರೇಗಿಸ್ತಿರ್ತೀವಿ. ಆ್ಯಂಡ್ ಇವಾಗ ರುಚಿ ಬಂದು ರೆಸ್ಟ್ ಎಲ್ಲ ಮಾಡಿದ್ಮೇಲೆ ಅಲ್ಲಿಂದ ಒಂದಿಷ್ಟು ಶಾಪಿಂಗ್ ಮಾಡ್ಕೊಬಂದಿದ್ದೆಲ್ಲ ತೆಗ್ದು ತೋರಿಸ್ತೀವಿ. ಎಲ್ಲಿಂದಾರು ಹೋಗಿ ಬಂದಾಗ ನಾವು ಹೀಗೇನೆ ಅಲ್ವಾ, ಸೊ ಹೆಣ್ಮಕ್ಳಂದ್ರೇ ಹೀಗೆ ಎಲ್ಲವನ್ನ ತೆಗ್ದು ತೋರಿಸೋದು, ಹಾಕೋದು, <laughs> ಜಾಸ್ತಿ ಇದೇ ಮಾಡೋದು. ಆ್ಯಂಡ್ ನನ್ನ ಮಗಂಗೂ ಒಂದಿಷ್ಟು ಬಟ್ಟೆಗಳು ತಂದಿದ್ಲು. ಅವಳು ಅದೇ ಹೇಳ್ತಿದ್ಲು, ಲಾಸ್ಟ್ ಝೀರೋ ಸೈಜಲ್ಲಿ ತಂದಿದ್ದೀನಿ, ಇದು ಕೂಡ ನನ್ನ ಮಗನಿಗೆ ಚಿಕ್ಕದಾಗ್ತಿದೆಯಲ್ಲ ಅಂತ ಹೇಳಿ. ಏನೂ ಮಾಡೋಕ್ಕಾಗಲ್ಲ, ಇನ್ನೊಂದು ಟೂ ಮಂತ್ಸ್ ಹೋದ್ಮೇಲೆ ಸರಿ ಹೋಗುತ್ತೆ ಬಿಡು ಅಂತ ಹೇಳಿ ನಾನೇ ಸಮಾಧಾನ ಮಾಡಿಕೊಂಡೆ. ಆ್ಯಂಡ್ ಅಲ್ಲಿಂದ ಬರ್ತಲೇ ನಾನು ಒಂದು ಸ್ಟೋರೇಜ್ ಬಾಕ್ಸ್ನ ಬುಕ್ ಮಾಡಿದ್ದೆ, ಅದು ಬಂದಿತ್ತು. ಸೊ ಅದನ್ನು ಅನ್ಬಾಕ್ಸ್ ಮಾಡ್ತಿದ್ದಾಳೆ. ಚೆನ್ನಾಗಿದೆ, ವರ್ತ್ ಫಾರ್ ಮನಿ ಅಂತ ಅನ್ನಿಸ್ತು. ಇದು ಬಂದು ನಾನು ಡೆಲಿವರಿಗೂ ಮುಂಚೆನೇ ಮಾಡಿದಂಥದ್ದು. ಸೊ ಅದನ್ನು ತೊಗೊಳಕ್ಕೆ ಆಗ್ತಿರ್ಲಿಲ್ಲ, ಅಂದರೆ ನಾವು ಮನೆಯಲ್ಲೇ ಇರ್ತಿರ್ಲಿಲ್ಲ ಯಾವಾಗ್ಲೂ. ಸೊ ಅದು ಯಾವಾಗಲೂ ಕ್ಯಾನ್ಸಲ್ ಆಗ್ತಿತ್ತು. ಸೊ ಫೈನಲಿ ಪಾಪುದು ಕಚ್ಚೆ ಬಟ್ಟೆಗಳನ್ನ ಇಡೋದಕ್ಕೆ ಮತ್ತು ಒಂದು ಪುಟ್ ಪುಟಾಣಿ ಬಟ್ಟೆಗಳಲ್ವ, ಸೊ ಒಂದು ಟಾಯ್ಸ್ ಎಲ್ಲ ಇಡೋದಕ್ಕೆ, ಅವನ ಥಿಂಗ್ಸ್ನ ಇಡೋದಕ್ಕೆ ಇದು ಚೆನ್ನಾಗಿದೆ ಅಂತ ಹೇಳಿ ತರಿಸ್ಕೊಂಡೆ. ಹೇಗಿರುತ್ತೋ ಏನೋ ಕ್ವಾಲಿಟಿ ವೈಸ್ ಅಂದ್ಕೊಂಡಿದ್ದೆ, ಬಟ್ ಓಕೆ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಚಿಕ್ಕಿ ಚಿಕ್ಕಿ ಅಳ್ತಾ ಇದ್ದಾರೆ ಚಿಕ್ಕಿ.
ಇನ್ನು ಇವತ್ತು ಹಬ್ಬ ಅಂತ ಹೇಳಿದೆ ಅಲ್ವಾ, ಸೊ ಹಾಗಾಗಿ ಹಬ್ಬಕ್ಕೆ ಅಮ್ಮ ದೇವರಿಗೆ ಎಡೆ ತೊಗೊಂಡು ಹೋಗೋದಕ್ಕೆ ಇಲ್ಲಿ ಕಾಯಿ ಮೊಸರು ಮತ್ತು ಶಾವಿಗೆ ಮತ್ತು ಮೊಳಕೆ ಹುಳ್ಳಿ ಕಾಳು ಸಾಂಬಾರನ್ನ ಮಾಡಿದರು. ಸೊ ನಮ್ಮ ಕಡೆ ಬಂದು ದೇವರಿಗೆ ಈ ಈ ಬಂಡಿ ಹಬ್ಬಕ್ಕೆ ಆ ಎಡೆನ ತೊಗೊಂಡು ಹೋಗ್ತಾರೆ. ಸೊ ಇವತ್ತು ಏನಂದರೆ ಕೋಇನ್ಸಿಡೆಂಟ್ ಏನಂದರೆ, ನಾವು ಶಾವಿಗೆ ಮಾಡ್ಬೇಕಂದಿದ್ರೆ ನಮ್ಮ ಅಜ್ಜಿ ಕಾಲದ್ದು ಶಾವಿಗೆ ಕೊಂತಂತ ಕರೀತಾರೆ. ತುಂಬ ದೊಡ್ಡದು ಅಟ್ಟದ ಮೇಲಿಂದ ತೊಗೊಂಡು ಬಂದು ತೊಳೆದು ಅದರಲ್ಲಿ ಹೊತ್ತಬೇಕಿತ್ತು. ಇವತ್ತು ರುಚಿ ಅದೇನೋ ಚ್ ಪುಟಾಣಿದು ಇದರಲ್ಲಿ ಶಾವಿಗೆ ಮಾಡ್ಬೋದು ಅಂತ ಹೇಳಿ ತೊಗೊಂಡು ಬಂದಿದ್ದಾಳೆ. ಸೊ ಅವಳು ಗೊತ್ತಿರಲಿಲ್ಲ, ಬಟ್ ಯಾರೋ ಇಲ್ಲಿ ಆಫೀಸ್ ಹತ್ರನೇ ಎಲ್ಲೋ ಮಾರ್ತಿದ್ರು ಕಣೆ, ಚೆನ್ನಾಗಿದೆ ಚಿಕ್ಕದು ಅಂತ ಹೇಳಿ ತೊಗೊಂಡು ಬಂದೆ ಅಂತ ಹೇಳಿ. ಸೊ ಅವಳೇ ಟ್ರಯಲ್ ನೋಡ್ತಿದ್ದಾಳೆ.
ಮುಂಚೆ ಎಲ್ಲ ಈ ಶಾವಿಗೆ ಬಂದು ತುಂಬಾ ಮಾಡ್ತಿದ್ವಿ. ನಮ್ಮ ಅಪ್ಪಾಜಿಗಂತೂ ನಾಟಿ ಕೋಳಿ ಸಾಂಬಾರು ಮಾಡಿದಾಗ ಶಾವಿಗೆನೇ ಮಾಡಿಕೊಡ್ಬೇಕಿತ್ತು. ಇನ್ನು ನಮ್ಮ ಅಜ್ಜಿ ಬಂದು ಶ್ರಾವಣ ಮಾಸದಲ್ಲಿ ಒಂದು ಶನಿವಾರ ಕಂಪಲ್ಸರಿ ಅಕ್ಕಿ ಮುದ್ದೆ, ಈ ಥರ ಶಾವಿಗೆ, ಕಾಯಿ ಮೊಸರು, ಸೂಸ್ಲು ಇದೆಲ್ಲ ಮಾಡ್ತಿದ್ರು. ಸೊ ಅವತ್ತಿನ ಅಡುಗೆ ಮತ್ತೆ ನೆನಪಿಸ್ಕೊಂಡ್ರೇ ಬಾಯಲ್ಲಿ ನೀರು ಬರುತ್ತೆ. ಆ್ಯಂಡ್ ಈಗಲೂ ನಾವು ನಾಟಿ ಕೋಳಿ ಸಾಂಬಾರಿಗೆ ಮಾಡ್ತೀವಿ ಅಂತೀವಿ, ಬಟ್ ಹರ್ಷಂಗೆ ಇಷ್ಟ ಆಗಲ್ಲ. ಅವ್ರು ಈ ಥರ ಎಲ್ಲ ತಿಂದಿಲ್ಲಂತೆ, ಅವ್ರ ಮನೆಯಲ್ಲಿ ಈ ಥರ ಎಲ್ಲ ಮಾಡಿಲ್ಲ ನಾವು ಯಾವಾಗಲೂ ಅಂತ ಹೇಳ್ತಿದ್ರು. ಸೊ ಅವರೇ ತಿನ್ನಲ್ಲ ಅಂದಮೇಲೆ ಇನ್ನೇನು ಅಂತ ಹೇಳಿ ನಾವು ಇವಾಗ ಮಾಡೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ಶಾವಿಗೆ ಅಂತ ಅಂದರೆ ಹರ್ಷ ಸ್ವಲ್ಪ ಅಲರ್ಜಿ ಮಾಡ್ಕೋತಾರೆ. ಸೊ ನಾವು ತಿಂತೀವಪ್ಪ, ನಮಗಿಷ್ಟ ಆಗುತ್ತೆ. ಇನ್ನು ಇವಾಗ ರುಚಿ ಸಂಜೆಗೆ ಆರತಿ ತೊಗೊಂಡೋಗೋದಕ್ಕೆ ರೆಡಿ ಆಗ್ತಾ ಇದ್ದಾಳೆ ಇವಾಗ. ಸೊ ಅವಳಿಗೆ ಇದೆಲ್ಲ ಇಷ್ಟ ಆಗಲ್ಲ. ಸೊ ನಾವೇ ಒಂದಿಷ್ಟು ಮನವೊಲಿಸಿ
ರೆಡಿ ಮಾಡಿಸಿದ್ದೀವಿ. ಸೊ ಅದಕ್ಕೆ ಅವ್ರ ಭಾವ ರೇಗಿಸ್ತಿದ್ದಾರೆ. ಏನಂತ ರೇಗಿಸ್ತಿದ್ದಾರೆ ಕೇಳಿಸ್ಕೊಳ್ಳಿ.
ಅಜಿತ್ ಅವರು ರೆಡಿಯಾಗಿದ್ದಾರೆ. ನಮ್ಮೂರಲ್ಲಿ ಬಂಡಿಹಬ್ಬ ತಂಬಿಟ್ಟು ತಗೊಂಡು ಹೋಗೋಕ್ಕೆ ಎಲ್ಲ ತಯಾರಿ ನಡೆದಿದೆ.
ಹಿಂಗೆ ಹಾಕ್ತೀನಿ ಇದನ್ನ.
ಹಾಗಾಗಿ ಬೆಂಗಳೂರಿಂದ ಒಂದು ಬಾಲಕಿ ಬಂದಿದ್ದಾಳೆ ತಂಬಿಟ್ಟು ತಗೊಂಡು ಹೋಗ್ಲಿಕ್ಕೆ. ಸುಮಾರು ಎಂಟು ಗಂಟೆಗೆ ಇರುವಂತ ಆರತಿಯನ್ನು ಐದು ಗಂಟೆಗೆ ರೆಡಿಯಾಗಿ ಫೋಟೋ ತೆಗೆದುಕೊಳ್ಳೋದಕ್ಕೆ ಎಲ್ಲ ಪ್ರಿಪೇರ್ ನಡೀತಾ ಇದೆ.
ಆ ಮನೆ ಮಾಡ್ತಿದ್ದೀರಾ?
ಅಲ್ಲ, ಇವ್ರಿಗೆ ನಿಮ್ಗೆ ನಗುವಲ್ಲ ಹೇಳು. ಮಂಗಗಳು ಇಬ್ರು, ಎರಡು ಮಂಗಗಳೇ.
ಇವರು ಪಾಪ ಎಂಟು ಗಂಟೆಗಿರೋ ಪ್ರೋಗ್ರಾಮ್ಗೆ
ಆಕ್ಚುಲಿ ಅವ್ರಿಗೆ ಏನಕ್ಕೆ ಭಯ ಆಗ್ತಿದೆ ಅಂದ್ರೆ ಫೋಟೋ ತೆಗಿಬೇಕಾಗಿರೋದು ಅವರೇನೆ, ಎಲ್ಲಿ ತೆಗಿಯಕ್ ಕೊಡ್ತಾರೋ ಅಂತ ಟೆನ್ಷನ್ ಆಗಿದೆ.
ಎಂಟು ಗಂಟೆ ಇರೋ ಪ್ರೋಗ್ರಾಮ್ಗೆ ಪಾಪ ಅವರು ಇನ್ನು ಸ್ನಾನ ಮಾಡಲ್ಲ, ನಾನು ಮಾಡಲ್ಲ ಅಂತ ಮಾಡದೆ ಓಡಾಡ್ತಾವ್ರೆ. ಎಸ್, ಹರ್ಷ ರೇಗ್ಸೋ ಥರ ಮುಂಚೆನೇ ರೆಡಿಯಾಗಿ ಒಂದಿಷ್ಟು ಫೋಟೋಸು ರೀಲ್ಸ್ ಎಲ್ಲ ಮಾಡ್ತಾ ಇದ್ದಾಳೆ. ಏನಂದರೆ ನಮ್ಮ ರುಚಿ ಇವತ್ತು ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು. ಸೊ ನಾನೇ ರೆಡಿ ಮಾಡಿದ್ದು. ನನಗೆ ಈ ಥರ ಹೆಣ್ಮಕ್ಳಿಗೆಲ್ಲ ರೆಡಿ ಮಾಡೋದು ಮತ್ತು ಹೆಣ್ಮಕ್ಳನ್ನ ರೆಡಿಯಾಗಿರೋ ಹೆಣ್ಮಕ್ಳು ನೋಡೋದಂದರೆ ನಂಗೆ ತುಂಬಾ ಖುಷಿ. ಸೊ ನನಗೆ ಹೆಣ್ಣು ಮಗು ಅನ್ನೋ ಕಾನ್ಸೆಪ್ಟ್ ಬಂದಾಗ ಥಟ್ಟಂತ ಬರೋದು ಈ ಈ ವಿಚಾರಗಳೇ. ಆ ಮಕ್ಕಳಿಗೆ ಒಳ್ಳೆ ಒಳ್ಳೆ ಬಟ್ಟೆಗಳು ಹಾಕೋದು, ಹೆಣ್ಮಕ್ಳಿಗೆ ಅವರು ನೋಡೋದೇ ಒಂದು ಖುಷಿ. ಸೊ ಎಸ್, ನನಗಂತೂ ರುಚಿ ಇದುವರೆಗೂ ನನಗೆ ಅವಳು ದೊಡ್ಡೋಳಾಗಿದ್ದಾಳೆ ಆ ಥರ ಎಲ್ಲ ಅನ್ಸೋದೇ ಇಲ್ಲ. ನನಗೆ ಈಗಲೂ ಅವಳು ಪುಟ್ಟ ಮಗು ಥರನೇ ಫೀಲ್ ಆಗೋದು. ಬಟ್ ನಮ್ಮ ರುಚಿ ಈ ವಿಚಾರದಲ್ಲೆಲ್ಲ ಒಂದು ಸ್ವಲ್ಪ ಮೂಡಿ ಫೆಲ, ಅವಳೆಲ್ಲ ಇದೆಲ್ಲ ಇಷ್ಟಪಡಲ್ಲ, ಹಿಂಗೆಲ್ಲ ರೆಡಿ ಆಗೋದು ಹೋಗೋದು ಅಂತ. ಹೇಗೋ ಮನ ಒಲಿಸಿ ಅವಳನ್ನು ಓಕೆ ತೊಗೊಂಡು ಹೋಗ್ತೀನಿ ಅನ್ನೋ ಲೆವೆಲಿಗೆ ತೊಗೊಂಡು ಬಂದೀವಿ. ಅಲ್ಲೂ ಅಮ್ಮನ ಹತ್ರ ಹೋಗಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾಳೆ. ನಮ್ಮ ಅಮ್ಮನೂ ಎಲ್ಲ ಕಡೆ ಹಂಗೆಲ್ಲ ಓಡಾಡ್ಸೋದಕ್ಕೆ ಇಷ್ಟಪಡಲ್ಲ. ಅರ್ಧದವರೆಗೂ ನಾನು ತೊಗೊಬರ್ತೀನಿ, ಇನ್ನರ್ಧ ನೀನು ತೊಗೊಂಡೋಗ್ಬೇಕಂತೇಳಿ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಫೈನಲಿ ತೊಗೊಂಡು ಹೋಗೋದಕ್ಕೆ ಒಪ್ಕೊಂಡ್ಲು. ನನಗಿದೆಲ್ಲ ಇಷ್ಟ ಆಗತ್ತಪ್ಪ. ಸಂಕ್ರಾಂತಿ ಹಬ್ಬ ಬಂದರೂ ಅಷ್ಟೇ ನನಗೆ ಚೆಂದ ಅಲಂಕಾರ ಮಾಡಿಕೊಂಡು ಮನೆ ಮನೆಗೆ ಹೋಗಿ ಹೇಳ್ಕೊಡ್ಬೇಕು ಅಂತ ಅನ್ಕೋತೀನಿ. ಬಟ್ ಇವಳಿಗೆ ಇಷ್ಟ ಆಗಲ್ಲ. ಸೊ ಇವಳನ್ನ ಬಿಟ್ಟು ನಾನು ಹೋಗೋಕ್ಕಾಗಲ್ಲ. ಆದರೂ ಕೂಡ ಮದುವೆ ಆಗೋ ವರ್ಷದವರೆಗೂ ಕೂಡ ಚೆನ್ನಾಗಿ ರೆಡಿಯಾಗಿ ಆ ಮನೆ ಮನೆಗೆ ಹೋಗಿ ಹೇಳ್ಕೊಡ್ತಿದ್ದೆ. ಇವಳು ಬರ್ತಿಲ್ಲ ಬರ್ತಿರ್ಲಿಲ್ಲ. ಇವಳು ಅದಕ್ಕೆ ಮುಂಚೆ ಒಂದು ನಾಲ್ಕೈದು ವರ್ಷದ ಹಿಂದೆನೇ ಬಿಟ್ಬಿಟ್ಲು. ನನಗೆ ಇಷ್ಟ ಆಗಲ್ಲ, ನಾನು ಬರಲ್ಲ, ಬಿಸಿಲು ಅನ್ನೋಳು. ಸೊ ನನಗೆ ಬಿಸಿಲಾಗಲಿ ಏನಾಗಲಿ ಒಂದಿನ ಅಲ್ಲ ಚೆನ್ನಾಗಿ ರೆಡಿಯಾಗಿ ಮನೆ ಮನೆಗೆ ಹೋಗಿ ಹೇಳ್ಕೊಡೋದಾದರೆ ನಂಗೆ ತುಂಬ ಖುಷಿ ಕೊಡುತ್ತೆ. ಸೊ ಎಸ್, ಅದಕ್ಕಾದರೂ ಹೆಣ್ಮಕ್ಳು ಇರಬೇಕಪ್ಪ. ಸೊ ಇವಾಗ ಎಡೆ ತೊಗೊಂಡು ಬನ್ನಿ ಅಂತ ಸಾರಿಸಿದಾಯಿತು. ಇವಾಗ ಎಡೆ ತೊಗೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಎಡೆ ಎಲ್ಲ ತೊಗೊಂಡು ಹೋದ್ಮೇಲೆ ನೆಕ್ಸ್ಟ್ ಇವಾಗ ರುಚಿ ಬಂದು ಆರತಿ ತೊಗೊಂಡು ಹೋಗೋದಕ್ಕೆ ದೀಪನ ಹಚ್ಕೊತಿದ್ದಾಳೆ.
ಈ ಸಲ ಅಂತೂ ನಮ್ಮೂರ್ನಲ್ಲಿ ತುಂಬ ಹಬ್ಬಗಳೆಲ್ಲ ಸೆಲೆಬ್ರೇಟ್ ಮಾಡಿದ್ರಪ್ಪ. ಮೊದಲಿಗೆ ಸುಂಕದ ಮಾರಿ ಅಂತ ಹೇಳಿ ಸುಂಕನ್ನ ತೆಗೆದ್ರು, ಆಮೇಲೆ ಮಾರಿ ಹಬ್ಬ ಮಾಡಿದರು, ಆ್ಯಂಡ್ ಇವಾಗ ಬಂಡಿ ಹಬ್ಬ ಮಾಡ್ತಾ ಇದ್ದಾರೆ. ಸುಂಕದ ಮಾರಿ ಮಾರಿ ಹಬ್ಬ ನಾವು ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ನಂಗೆ ಆಗ್ತಾನೆ ಡೆಲಿವರಿ ಆಗಿದ್ದರಿಂದ ನಮಗೆ ಸೂತ್ಕ ಇದ್ದಿದ್ದರಿಂದ ನಾವು ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಸೂತ್ಕ ಕಳ್ಕೊಂಡಿದ್ದೀವಲ್ಲ, ಸೊ ಬಂಡಿ ಹಬ್ಬ ಮಾಡ್ತಾಯಿದ್ದೀವಿ. ಏನಂದರೆ ಈ ಬಂಡಿ ಹಬ್ಬ ಬಂದು ನಾನು ಹುಟ್ಟಿದ ಮೇಲೆ ಇದು ಎರಡು ಸಲನೋ ಮೂರು ಸಲನೋ ಮಾಡ್ತಿದ್ದಾರೆ. ಬಟ್ ನಾನು ಎರಡು ಸಲ ಮೂರು ಸಲ ಮಾಡಿದರೂ ನಾನಂತೂ ಒಂದು ಸಲನೂ ನೋಡೋಕ್ಕೆ ಆಗಿಲ್ಲ. ಸೊ ಮೊದಲನೇ ಸಲ ಮಾಡಿದಾಗ ನಾನು ಬಿ ಎಡ್ ಫೈನಲ್ ಇಯರಲ್ಲಿದ್ದೆ. ಸೊ ಅವಾಗ ನನಗೆ ಎಕ್ಸಾಮ್ಸ್ ಇತ್ತು, ನಾನು ಬಂದಿರಲಿಲ್ಲ, ಹಾಸನಲ್ಲೇ ಇದ್ದೆ ನಾನು, ಹಾಸ್ಟೆಲಲ್ಲೇ ಉಳ್ಕೊಂಡಿದ್ದೆ. ಈಗ ಎರಡನೇ ಸಲ ಮಾಡ್ತಿದ್ದಾರೆ, ನಾನು ಬಾಣಂತಿ ಆಗಿದ್ದೀನಿ. ಸೊ ನಾನು ಈ ವರ್ಷವೂ ಬಂಡಿ ಹಬ್ಬ ನೋಡೋಕ್ಕೆ ಆಗಲಿಲ್ಲ. ಸೊ ನಮ್ಮ ಅಮ್ಮಂಗೆ ಅದೇ ಹೇಳ್ತಿದ್ದೆ, ಏನಮ್ಮ ಎರಡು ಮೂರು ಸಲ ಮಾಡಿದ್ರು ನಾನು ನೋಡೋಕ್ಕೆ ಆಗಲಿಲ್ವಲ್ಲ ಅಂತ ಹೇಳಿ. ಇನ್ನು ವರ್ಷ ವರ್ಷ ಮಾರಿ ಹಬ್ಬ ಸುಂಕದ ಮಾರಿ ಮಾಡ್ತಿರ್ತಾರೆ. ಸೊ ನಮ್ಮ ಕಡೆಯೇ ಒಂಥರ ಮಾಡ್ತಾರೆ, ಬೇರೆ ಕಡೆ ಈಗ ನಮ್ಮೂರಿನಲ್ಲಿ ಅಂದರೆ ಹರ್ಷನ ಊರಿನಲ್ಲೇ ಒಂಥರ ಮಾಡ್ತಾರೆ. ನಮ್ಮ ಕಡೆ ವೆಜ್ ಮಾಡ್ತಾರೆ. ಸುಂಕದ ಮಾರಿ ಮಾಡಿದಾಗ ಏನು ಹುಳ್ಳಿಕಾಳು ಸಾಂಬಾರು, ಮುದ್ದೆ, ಅನ್ನ ಮತ್ತು ಮುದ್ದೆ ತಿರುವೋ ಕೋಲು ಇದೆಲ್ಲ ಮಾಡ್ಕೊಂಡು ಹೋಗಿ ಒಂದು ಹಳೇ ಮೊರದಲ್ಲಿ ಇಟ್ಕೊಂಡು ಹೋಗಿ ಊರಿನ ಆಚೆ ಇಟ್ಟು ಬರ್ತಾರೆ. ಅಂದರೆ ಊರಿಂದ ಸುಂಕನ್ನ ತೆಗೆದ್ವಿ ಅಂತ. ಅದಾದಮೇಲೆ ಮಾರಿ ಹಬ್ಬ ಮಾಡ್ತಾರೆ. ಈ ಥರ ತೊಂಬಿಟ್ಟಿನ ಹಾರತಿ ತೊಗೊಂಡು ಹೋಗಿ ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಎಲ್ಲ ತೊಗೊಂಡೋಗಿ ಮಾರಮ್ಮನ ದೇವಸ್ಥಾನ ಸುತ್ತ ಸುತ್ತಿ ಒಂದಿಷ್ಟು ಅದೇನೋ ತೊಂಬಿಟ್ಟನ್ನು ಮುರಿದು ಹಾಕಿ ಬರ್ತಾರೆ. ಸೊ ಇವಾಗ ಬಂಡಿ ಹಬ್ಬ ಮಾಡ್ತಿದ್ದಾರೆ. ಇದು ಊರಿಗೆ ಏನು ಕೆಡುಕಾಗದೆ ಇರಲಿ, ಸೊ ಎಲ್ರಿಗೂ ಆರೋಗ್ಯ ಕೊಡಲಿ ಅಂತ ಹೇಳಿ ಮಾಡುವಂಥ ಹಬ್ಬ. ಹಾಗಾಗಿ ಈ ಹಬ್ಬ ಅಂತೂ ನಾನು ನೋಡಿಲ್ಲ. ಆ ಹಬ್ಬಗಳೆಲ್ಲ ನಾನು ಭಾಗಿಯಾಗಿದ್ದೀನಿ ತುಂಬ ಸಲ. ಈ ಹಬ್ಬ ಅಂತೂ ಈ ಸಲ ಹೇಗೋ ವಿಡಿಯೋ ಮೂಲಕ ನೋಡೋ ಥರ ಆಯಿತು. ಇವಾಗ ಊರಿನ ಎಲ್ಲ ಬೀದಿಗಳಿಂದನೂ ಎಡೆ ಮತ್ತು ಆರತಿನ ತಗೊಂಡು ಮೊದಲು ಮಾರಮ್ಮನ ದೇವಸ್ಥಾನದ ಹತ್ರ ಬರ್ತಿದ್ದಾರೆ. ಸೊ ಬಂಡಿ ಒಂದು ಇಲ್ಲೇ ನಿಂತಿದೆ. ಈ ಬಂಡಿಗೆ ಮೊದಲು ಮರಿನ ಕಡ್ದಾದ್ಮೇಲೆ ಇಲ್ಲಿ ಏನು ಎಡೆ ತೊಗೊಂಡು ಬಂದಿದ್ದಾರೆ ಅದನ್ನು ಇಲ್ಲೇ ಹಾಕ್ತಾರೆ. ಇದನ್ನು ಬೇರೆಯವ್ರು ಬಂದು ಎತ್ಕೊಂಡು ತೊಗೊಂಡು ಹೋಗ್ತಾರೆ, ಅವರು ಊಟ ಮಾಡ್ಕೊತಾರೆ ಅದನ್ನು. ಇಲ್ಲಿ ಮರಿ ಕಡ್ದಾದ್ಮೇಲೆ ತೋಪಿನಮ್ಮನ ದೇವಸ್ಥಾನ ಅಂದರೆ ತೋಪಿನ ಒಳಗಡೆ ಹೋಗಬೇಕು. ಅಲ್ಲಿವರೆಗೂ ಬಂಡಿನ ಎಳ್ಕೊಂಡು ಹೋಗ್ತಾರೆ. ಅದ್ರ ಹಿಂದೆ ಏನು ತೊಂಬಿಟ್ಟಿನ ಹಾರತಿ ಇದೆ ಅದನ್ನು ತಗೊಂಡು ಹೋಗಬೇಕು ಊರಿನ ಜನ. ಸೊ ಇದನ್ನು ಬಂಡಿ ಹಬ್ಬ ಅಂತ ಹೇಳ್ತಾರೆ.
ಸೊ ಒಂದೊಂದು ಕಡೆ ಒಂದೊಂದು ಥರ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ, ಒಂದೊಂದು ಕಡೆ ಒಂದೊಂದು ಥರ ರೀತಿ ರಿವಾಜುಗಳಿರುತ್ತೆ. ಸೊ ನಮ್ಮ ಕಡೆ ಈ ಥರ ಮಾಡ್ತಾರೆ. ನಮ್ಮ ಸುತ್ತಮುತ್ತಲೂ ಆ ಬಂಡಿ ಹಬ್ಬ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾರೆ. ನಿಮ್ಮ ಕಡೆನೂ ಈ ಥರ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಇವಾಗ ತಂದಿದಂಥ ಆರತಿನ ಮೊದಲು ಬಂಡಿಗೆ ಬೆಳಗಾದ್ಮೇಲೆ ಈ ನೋಡ್ತಿರ್ಬೋದು ಒಬ್ಬರು ಮೇಲೊಬ್ಬರು ಯಪ್ಪ ಅಲ್ಲಿಂದ ಮಾಡ್ಕೊಂಡು ತೊಗೊಂಡು ಬಂದಿರ್ತಾರೆ. ಸೊ ಹೇಗೋ ನಿಧಾನವಾಗಿ ಹಾಕೋಣ ಅಂತ ಯಾರೂ ಅನ್ನಲ್ಲ. ಇನ್ಫ್ಯಾಕ್ಟ್ ನಾವು ಆ ಜಾಗದಲ್ಲಿದ್ರು ನಾವು ಅದೇ ಕೆಲಸ ಮಾಡ್ತೀವಿ, because ನಮ್ಮ ಹಿಂದೆ ನಿಂತಿರೋರು ಆ ಥರ ನಮಗೆ ಫೋರ್ಸ್ ಮಾಡ್ತಿರ್ತಾರೆ. ಎಸ್, ಇವಾಗ ತಂದಿರೋವಂಥ ಎಡೆನ ಎಲ್ಲರೂ ಮಾರಮ್ಮನ ದೇವಸ್ಥಾನದ ಮುಂದೆಡೆ ಮುಂದೆಗಡೆನೆ ಹಾಕ್ತಾ ಇದ್ದಾರೆ. ಆ ರುಚಿ ಹೇಳ್ತಾ ಇದ್ಲು, ಎಷ್ಟು ಜನ ಚೆನ್ನಾಗಿ ರೆಡಿಯಾಗಿ ಎಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ರು, ಎಷ್ಟು ಜನ ಕೂದಲೆಲ್ಲ ಸುಟ್ಕೊಂಡ್ರು, ಬಟ್ಟೆ ಎಲ್ಲ ಸುಟ್ಕೊಂಡ್ರು. ಏನಂದರೆ ಇದು ತೊಂಬಿಟ್ಟಿಗೆ ಗಂಧದ ಕಡ್ಡಿನ ಸಿಕ್ಸಿರ್ತಾರಲ್ವ, ಮತ್ತು ಹಿಂದೆ ಕೂದಲು ಬಿಟ್ಟಿರ್ತಾರೆ, ಕೂದಲೆಲ್ಲ ಸುಟ್ಟು ಹೋಗೋದು, ಬಟ್ಟೆ ಸುಡುವಂಥದ್ದು, ಗಂಧದ ಕಡ್ಡಿ ಹೋಗಿ. ಸೊ ಇದೆಲ್ಲ ಆಗುತ್ತೆ. ರುಚಿ ಅದೇ ಹೇಳ್ತಾ ಇದ್ಲು, ನಾನು ಎಷ್ಟು ಸೇಫಾಗಿ ಬಂದಿದ್ದೀನಿ ಗೊತ್ತಾ, ಹಿಂದೆ ಮುಂದೆ ಎಲ್ಲ ನೋಡಿಕೊಂಡು ಅಂತ ಹೇಳಿ. ಸೊ ಮೊದಲೇ ಅವಳಿಗೆ ಇದೆಲ್ಲ ಇಷ್ಟ ಆಗಲ್ಲ, ಹಾಗೇನಾದ್ರು ಆಗ್ಬಿಟ್ಟಿದ್ರಂತೂ ನಮ್ಮಮ್ಮನ ಮೇಲೆ ರೇಗಾಡ್ಬಿಡೋಳು. ಸೊ ಫೈನಲಿ ಆ ಥರ ಏನೂ ಆಗಿಲ್ಲ.
ಯಾರು ಬಗ್ಗಕ್ ಹೋಗಬೇಡಿ. ಯಾರು ಬಗ್ಗಕ್ ಹೋಗಬೇಡಿ.
ಒಳ್ಳೆ ರಾಂಪುರ.
ಎಸ್, ಫೈನಲ್ ಇವಾಗ ಬಂಡಿ ಹೊರಟು. ಬಂಡಿ ಹಿಂದೆ ಇವಾಗ ಈ ಥರ ಆರತಿನ ತಗೊಂಡು ಹೋಗುವಂಥದ್ದು. ರುಚಿ ನೋಡ್ತಿರ್ಬೋದು, ಮುಂಚೆನೆ ಮುಂದೆನೆ ಓಡ್ ಬರ್ತಿದ್ದಾಳೆ, ಯಾರಾದರೂ ಸಿಕ್ಬಿಡ್ತಾರೆ ಅನ್ನೋ ಭಯಕ್ಕೆ. ಆ್ಯಂಡ್ ಅವಳು ಪೂರ್ತಿ ಕೂಡ ತಗೊಂಡು ಹೋಗಿಲ್ಲ. ಏನಂದರೆ ಇನ್ನೊಂದು ಟೂ ಹಂಡ್ರೆಡ್ ಮೀಟರ್ ಅಷ್ಟು ದೂರ ಹೋಗಿ ಅಲ್ಲಿಂದ ಅಮ್ಮನ ಕೈಲಿ ಕೊಟ್ಟು ವಾಪಸ್ ಅವಳ ಮನೆಗೆ ಬಂದ್ಲು. ಆ್ಯಂಡ್ ನಾನು ಕೂಡ ಒಬ್ಬಳೇ ಇದ್ದೆ ಅಲ್ಲ, ಹಾಗಾಗಿ ನಮ್ಮಮ್ಮ ಕೂಡ ಇಷ್ಟೊತ್ತಲ್ಲಿ ಕರ್ಕೊಂಡು ಹೋಗ್ತಿರ್ಲಿಲ್ಲ ಬಿಡಿ, ಕತ್ತಲೆ ಆಗಿದೆ, ತೋಪಿನ ಒಳಗಡೆ ಹೋಗಬೇಕು. ಹಾಗಾಗಿ ಅಮ್ಮನೇ, ನಾನೇ ಆಗಿದ್ದಿದ್ರು ಕೂಡ ಅಮ್ಮನೇ ಹೋಗ್ತಿದ್ದಿದ್ದು.
ಈ ಕಡೆಗೆ ಜಾಸ್ತಿ ಬಟ್ಟೆ ಕೊಟ್ಬಿಡು, ಈ ಕಡೆಗೆ ತಿರುಗ್ಕೊಳಕ್ಕಾಗ್ಬಾರ್ದಂಗೆ.
ಇನ್ನು ಅಲ್ಲಿಂದನೇ ರುಚಿ ಹರ್ಷ ವಾಪಸ್ ಬಂದರು ಮನೆಗೆ. ನಾನಿದ್ದೆ ಅಲ್ಲ, ಸೊ ನನಗಂತೂ ತುಂಬ ಹಸ್ವಾಗ್ತಿತ್ತು. ಪಾಪು ಕೂಡ ಆಟ ಆಡ್ತಾ ಇದ್ದ, ಸೊ ಬರ್ತಲೇ ಅವಳ ಮಗನ್ನ ಮುದ್ದು ಮಾಡಿ ಮಲಗಿಸ್ತಾ ಇದ್ದಾಳೆ. ಎಸ್, ಇದೇ ಬಂದು ತೋಪ್ನಮ್ಮನ ದೇವಸ್ಥಾನ. ಇಲ್ಲಿವರೆಗೂ ಬಂಡಿನ ಎಳೆದು ತಂದಿದ್ದಾರೆ ಆ್ಯಂಡ್ ಎಲ್ಲರೂ ತಂಬಿಟ್ಟಿನ ಆರತಿ ತೊಗೊಂಡು ಬರ್ತಿದ್ದಾರೆ. ಸೊ ಇಲ್ಲಿಗೆ ಸಪ್ರೇಟಾಗಿ ಹೋಗೋದಕ್ಕೆ ರೋಡೇನಿಲ್ಲ, ಸೊ ಜಮೀನುಗಳ ಮೇಲೇ ಬರಬೇಕು, ಹಾಗಾಗಿ ಸ್ವಲ್ಪ ದೂರನೇ ಹೋಗಬೇಕು.
ಮಣ್ಣಾಗಿ ಬೆಳೆದು ಗಮ್ಮಾಲೆ ಅರಳಿ.
ಜನವೋ ನಮ್ ತಾಯಿಗೆ ಹೂವಿನ ಮಜ್ಜನವೋ.
ಸೊ ನೋಡಿದ್ರಲ್ಲ, ಇದಿಷ್ಟು ನಮ್ಮೂರಿನ ಬಂಡಿ ಹಬ್ಬ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಜೊತೆಗೆ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.